ನಮಸ್ಕಾರ. ಆ, ನನ್ನ ಹೆಸರು ಡಾಕ್ಟರ್ ರಘುಪ್ರಸಾದ್ ಎಸ್. ನಾನು S D M Narayana heart centre ಧಾರವಾಡನಲ್ಲಿ ಹಿರಿಯ ಹೃದಯ ರೋಗ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ, ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ತಮಗೆಲ್ಲ ಆರೋಗ್ಯದಾಯಕವಾಗಿರಲಿ ಅಂತ ಭಾವಿಸ್ತಾ ಇಂದಿನ ಈ ಕಾರ್ಯಕ್ರಮದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಕೆಲವಷ್ಟು ಚರ್ಚೆ ಮಾಡೋಣ. ಆ, ಇದು ತುಂಬ ಮುಖ್ಯವಾದ ಪ್ರಶ್ನೆ. ಆ, ಜನಸಾಮಾನ್ಯ ಸಾಮಾನ್ಯರಲ್ಲಿ ಆ, ಒಂದು ಭಾವನೆ ಏನಂದರೆ, ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಮತ್ತು ಹೃದಯಾಘಾತ ಅಥವಾ heart attack ಎರಡೂ ಒಂದೇ ತರಹ ಅಂತ ಅದ್ಲಿ ಬದಲಿಯಾಗಿ ಅದನ್ನು ಬಳಸ್ತಾರೆ. ಆದರೆ ಹೃದಯ ಸ್ತಂಭನ ಅಥವಾ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಏನು ಹೇಳ್ತೇವೆ, ಅದು ಮತ್ತು ಹೃದಯಾಘಾತ heart attack ಎರಡೂ ಬೇರೆ ಕಾಯಿಲೆಗಳು. ಹೃದಯಾಘಾತದಿಂದ ಹೃದಯ ಸ್ತಂಭನ ಆಗೋ ಒಂದು ಚಾನ್ಸ್ ಉಂಟು. ಹೃದಯಾಘಾತ ಆ, ಹೃದಯ ಸ್ತಂಭನ ಆಗಲಿಕ್ಕೆ ಒಂದು ಮುಖ್ಯವಾದ ಕಾರಣ. ಈಗ ಹಾರ್ಟ್ನಲ್ಲಿ ಎರಡು ಥರ ಸಿಸ್ಟಮ್ಸ್ ಇರುತ್ತೆ. ಒಂದು ರಕ್ತ ಸಂಚಲನೆಗೆ ಕೊರೊನರಿ ಆರ್ಟರಿ ಸಿಸ್ಟಮ್ ಅಂತ ಹೇಳ್ತೇವೆ. ಇನ್ನು ಒಂದು ಎಲೆಕ್ಟ್ರಿಕಲ್ ಸಿಸ್ಟಮ್ ಅಥವಾ ಕಂಡಕ್ಷನ್ ಸಿಸ್ಟಮ್. ಈಗ ಹೇಗೆ ನಮ್ಮ ಮನೆಗಳಲ್ಲಿ ಎಲೆಕ್ಟ್ರಿಕಲ್ ಸಪ್ಲೈ ಮತ್ತು ವಾಟರ್ ಸಪ್ಲೈ ಇರುತ್ತೋ, ಅದೇ ಥರ ನಮ್ಮ ಹೃದಯದಲ್ಲಿ ಬ್ಲಡ್ ಸಪ್ಲೈ ಅಥವಾ ರಕ್ತ ಸಂಚಾರ ಮತ್ತು ಎಲೆಕ್ಟ್ರಿಕಲ್ ಸಪ್ಲೈ ಇರುತ್ತೆ. ವಿದ್ಯುತ್ ಶಕ್ತಿ ಅಂತ ಏನು ಹೇಳ್ತೀವಲ್ಲ, ಅದೇ ಥರ ಒಂದು ಕಂಡಕ್ಷನ್ ಸಿಸ್ಟಮ್ ಅಂತ ಹಾರ್ಟ್ನಲ್ಲಿ ಇರುತ್ತೆ. ಸೊ ಹೃದಯ ಸ್ತಂಭನ ಆಗಲಿಕ್ಕೆ ಕಾರಣ ಏನಂದರೆ, ಹಾರ್ಟಿನ ಬಡಿತ, ಹೃದಯ ಮಿಡಿತ ಆ, ದಿಢೀರ್ನೆ ಏರಿಳಿಕೆ ಆದಾಗ ಈ ಥರ ಆ, ಹೃದಯ ನಿಂತುಬಿಟ್ಟು ಆ, ನಮ್ಮ ಮೆದುಳಿಗೆ ರಕ್ತ ಸಂಚಾರ ನಿಂತು ಪೇಷಂಟು ಅಥವಾ ರೋಗಿ ಎಚ್ಚರ ತಪ್ಪುವುದು ಅಥವಾ ಫೇಂಟಿಂಗ್ ಆಗುವುದು. ಅದರಿಂದ ಹೃದಯ ಸ್ತಂಭನ ಆಗುತ್ತೆ. ಹೃದಯ ಸ್ತಂಭನ ಆ, ಸ್- ಸರಿಯಾದ ಟೈಮಿಗೆ ನಾವು ಸಿ ಪಿ ಆರ್ ಮಾಡಿ ಮತ್ತೆ ಸರ್ಕ್ಯುಲೇಷನ್ ಅನ್ನು ಎಸ್ಟಾಬ್ಲಿಷ್ ಮಾಡಿಲ್ಲ ಅಂದರೆ ಪೇಷಂಟ್ ಸಾವನ್ನಪ್ಪುವ ಒಂದು ಆ, ಕಾರಣವಾಗುತ್ತದೆ. ಅದೇ ಆ, ಹೃದಯಾಘಾತ ಅಂದರೆ ಹಾರ್ಟಿನ ರಕ್ತ ಸಂಚಾರದಲ್ಲಿ ಅಡಚಣೆ ಉಂಟಾಗಿ ಸಡನ್ಲಿ heart attack ಅಂತ ಏನು ಹೇಳ್ತೀವಲ್ಲ, ಅದನ್ನು ಹೃದಯಾಘಾತ ಅಂತ ಹೇಳ್ತೀವಿ. ಹೃದಯಾಘಾತದಿಂದ ಕೂಡ ಹೃದಯ ಸ್ತಂಭನ ಆಗುವ ಆ, ಒಂದು ಚಾನ್ಸ್ ಉಂಟು. ಹೃದಯಾಘಾತಕ್ಕಿರೋ ಕಾರಣಗಳೇನಿದೆಯೋ ಹೃದಯ ಸ್ತಂಭನಕ್ಕೆ ಆಗುವಂಥ ಆ, ಕಾರಣಗಳು ಕೂಡ ಅವೇ ಇರುತ್ತೆ ಸುಮಾರಾಗಿ. ಈ ಹೃದಯ ಸ್ತಂಭನ ಆ, ಯಾವಾಗ ಆ, ದಿಢೀರ್ನೆ ಹಾರ್ಟ್, ನಮ್ಮ ಹಾರ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪಂಪ್ ಕೆಲಸ ಮಾಡುತ್ತೆ. ಆ ಪಂಪು ನಿಂತು ಹೋದಾಗ ನಮ್ಮ ಮೈಯಲ್ಲಿ ರಕ್ತ ಸಂಚಲನೆ ನಿಂತು ಹೋಗುತ್ತೆ, ಸ್ಥಗಿತವಾಗುತ್ತೆ. ಸೊ ಈ ಸರ್ಕ್ಯುಲೇಷನ್ ಸ್ಥಗಿತ ಆದಾಗ, because of electrical failure in the heart, ಆಗ ಆ, ಆ, ಸಾವು ನೋ- ನೋವುಗಳಾಗೋ ಚಾನ್ಸಸ್ ಜಾಸ್ತಿ ಉಂಟು. ಅದಕ್ಕೆ ಹೃದಯ ಸ್ತಂಭನವನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ C P R, cardiopulmonary resuscitation ಅಂತ ಮಾಡ್ತೇವೆ. ಅದ್ರ ಬಗ್ಗೆ ಎಲ್ಲ ಜನಸಾಮಾನ್ಯರಲ್ಲಿ ಒಂದಿಷ್ಟು ಅರಿವಿರಬೇಕು.